ನಮಸ್ಕಾರ ಎಲ್ಲ ನಮ್ಮಂದಿಗೆ, ನೀವು ನೋಡಾಕ್ತೀರಿ ಹೊಸ ಗಾಡಿ ಯೂಟ್ಯೂಬ್ ಚಾನೆಲ್. ಹೊಸ Creta facelift 2024ರ ಎಲ್ಲ ವೇರಿಯಂಟ್ಸ್ಗಳ ಶೋರೂಮ್ ಪ್ರೈಸ್ ಮತ್ತು ಆನ್ ರೋಡ್ ಪ್ರೈಸ್ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಾಕ್ತೀನಿ. ಮತ್ತು ನಿಮ್ಮ ಬಜೆಟ್ಗೆ ಯಾವ ವೇರಿಯಂಟ್ ಬರ್ತದ ಅನ್ನೋದನ್ನು ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋನಾಗ ಆ ವೇರಿಯಂಟ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಹೊಸ ಕ್ರೇಟಾ ಬಗ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ಸ್ ಮುಖಾಂತರ ಕೇಳ್ರಿ, ನಾ ಅದಕ್ಕೆ ರಿಪ್ಲೈ ಕೊಡ್ತೀನಿ. ಕ್ರೇಟಾನಾಗ E, EX, S, S optional, SX tech ಮತ್ತು SX optional ಅಂತ ಒಟ್ಟು 7 ವೇರಿಯಂಟ್ಸ್ ಇದಾವ. ಇದ್ರಾಗ ಈ ಬೇಸಿಕ್ ಮಾಡೆಲ್ ಆದರೆ EX second basic model ಅದ. ಮೊದಲಿಗೆ ನೋಡೋಣ ಕ್ರೇಟಾ ಬೇಸಿಕ್ ಮಾಡೆಲ್ ಇ. ಇದ್ರಾಗ 1.5 litre manual transmission, diesel ಮತ್ತು ಪೆಟ್ರೋಲ್ ಇಂಜನ್ ಎರಡೂ ಸಿಗ್ತಾವ. Creta E variant 1.5 litre manual transmission showroom price 10,99,900 ರೂಪಾಯಿ ಅದ. ಇದ್ರಾಗ ನಿಮ್ಗೆ insurance, road tax, registration charges, study fitment, FASTag ಇದೆಲ್ಲ ಸೇರಿ 3,06,021 ರೂಪಾಯಿ ಆಗ್ತೈತಿ. ಇದರ ಜೊತೆ ನೀವು 4 ವರ್ಷ ತನ ಇಲ್ಲಾಂದರೆ 1,20,000 ಕಿಲೋಮೀಟರ್ ತನ ಎಕ್ಸ್ಟೆಂಡೆಡ್ ವಾರಂಟಿ ತೊಗೊಂಡ್ರೆ ಎಲ್ಲ ಸೇರಿ ನಿಮ್ಗೆ ಫೈನಲಿ ಆನ್ ರೋಡ್ ಪ್ರೈಸ್ ಇದು 14,30,370 ರೂಪಾಯಿ ಆಗ್ತೈತಿ. ನಿಮಗೇನಾದರೂ Creta basic manual transmission diesel engine ಈ ವೇರಿಯಂಟ್ ಬೇಕಂದ್ರೆ ಇದರ ಶೋರೂಮ್ ಪ್ರೈಸ್ 12,45,000 ರೂಪಾಯಿ ಐತಿ. ಬಾಕಿ ಎಲ್ಲ ಖರ್ಚು ಹಿಡ್ದು ಇದು ಆನ್ ರೋಡ್ ಪ್ರೈಸ್ ನಿಮ್ಗೆ 16,15,507 ರೂಪಾಯಿ ಆಗ್ತೈತಿ. ಇದೇ ಥರ ಸೆಕೆಂಡ್ ಬೇಸಿಕ್ ಮಾಡೆಲ್ ಆದಂಥ EX petrol engine manual transmission showroom price 12,17,700 ರೂಪಾಯಿ ಐತಿ. ಇದು ಆನ್ ರೋಡ್ ನಿಮ್ಗೆ 15,76,848 ರೂಪಾಯಿ ಆಗ್ತೈತಿ. ಇದ್ರಾಗೆ ನೀವು ಡೀಸೆಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ತೊಗೊಂಡ್ರೆ ಆನ್ ರೋಡ್ ನಿಮ್ಗೆ 17,68,201 ರೂಪಾಯಿ ಆಗ್ತೈತಿ. ಕ್ರೇಟಾದ ಮಿಡ್ ವೇರಿಯಂಟ್ ಅಂದರೆ Creta S. Creta S variant petrol manual transmission showroom price 13,39,200 ರೂಪಾಯಿ ಐತಿ. ಇದು ನಿಮ್ಗೆ ಆನ್ ರೋಡ್ 17,27,925 ರೂಪಾಯಿ ಆಗ್ತೈತಿ. ಇದೇ ಎಸ್ ವೇರಿಯಂಟ್ ಡೀಸೆಲ್ನಾಗ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ತೊಗೋಬೇಕಂದ್ರೆ 19,19,279 ರೂಪಾಯಿ ಆನ್ ರೋಡ್ ಪ್ರೈಸ್ ಆಗ್ತೈತಿ. ಈಗ ನೋಡೋಣ ಕ್ರೇಟಾದ S optional variant. S optional ಅಂದರೆ ಇದು ಮಿಡ್ ವೇರಿಯಂಟ್ಗಿಂತ ಸ್ವಲ್ಪ ಜಾಸ್ತಿ ಫೀಚರ್ಸ್ ಸಿಗ್ತಾವ. ಕ್ರೇಟಾ ಎಸ್ ಆಪ್ಷನಲ್ನಾಗ 1.5 litre manual transmission ಮತ್ತು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಎರಡು ಆಪ್ಷನ್ ಸಿಗ್ತಾವ. ನೆನ್ಪಿಟ್ಕೋರಿ, ಯಾವಾಗಲೂ ವೇರಿಯಂಟ್ ಮುಂದೆ ಓ ಅಂದ್ರೆ ಆಪ್ಷನಲ್ ಬಂದಾಗ ಟ್ರಾನ್ಸ್ಮಿಷನ್ದ ಜಾಸ್ತಿ ಆಪ್ಷನ್ ಬರ್ತಾವ ಅಂದಂಗೆ.
ಬರ್ರಿ, ಮೊದಲಿಗೆ ನೋಡೋಣ S optional manual transmission showroom price ನೋಡಿದ್ರೆ 14,32,400 ರೂಪಾಯಿ ಐತಿ. ಇದು ನಿಮ್ಗೆ ಆನ್ ರೋಡ್ 18,43,814 ರೂಪಾಯಿ ಆಗ್ತೈತಿ. ಇದರಾಗ IVT ತೊಗೊಂಡ್ರೆ 20,30,330 ರೂಪಾಯಿ ಆಗ್ತೈತಿ. ಅಂದರೆ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ಗಿಂತ IVT ತೊಗೊಂಡ್ರೆ ಹೆಚ್ಚು ಕಡಿಮೆ ನಿಮ್ಗೆ ಇಲ್ಲಿ 2 ಲಕ್ಷ ರೂಪಾಯಿ ಜಾಸ್ತಿ ಕೊಡಬೇಕಾಗ್ತೈತಿ. ಈಗ ಎಸ್ ಆಪ್ಷನಲ್ದ ಡೀಸೆಲ್ ವೇರಿಯಂಟ್ ನೋಡಿದ್ರೆ ಇದ್ರಾಗ ನಿಮ್ಗೆ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಮತ್ತು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಎರಡೂ ಬರ್ತಾವ. Creta S optional 1.5 litre diesel manual transmission showroom price ನೋಡಿದ್ರೆ 15,82,400 ರೂಪಾಯಿ ಐತಿ. ಇದು ನಿಮ್ಗೆ ಆನ್ ರೋಡ್ ಬೇಕಂದ್ರೆ 20,35,168 ರೂಪಾಯಿ ಆಗ್ತೈತಿ. ಇದ್ರಾಗ ನೀವು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ತೊಗೊಂಡ್ರೆ 17,32,400 ರೂಪಾಯಿ ಶೋರೂಮ್ ಪ್ರೈಸ್ ಆದ್ರೆ ಇದು ನಿಮ್ಗೆ ಆನ್ ರೋಡ್ ಪ್ರೈಸ್ 22,21,684 ರೂಪಾಯಿ ಆಗ್ತೈತಿ. ಅಂದ್ರೆ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ಗಿಂತ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ತೊಗೊಂಡ್ರೆ ಹೆಚ್ಚ ಕಡಿಮೆ ನಿಮ್ಗೆ 2 ಲಕ್ಷ ರೂಪಾಯಿ ಜಾಸ್ತಿ ಕೊಡಬೇಕಾಗ್ತೈತಿ. ಮುಂದಿನ ವಿಡಿಯೋನಾಗ ಹುಂಡೈ ಕ್ರೇಟಾದ ಟಾಪ್ ಮಾಡೆಲ್ ಆದಂತಹ SX, SX tech ಮತ್ತು SX ಆಪ್ಷನಲ್ನಾಗ ಎಷ್ಟು ಇಂಜನ್ ಆಪ್ಷನ್ ಬರ್ತಾವೆ ಮತ್ತು ಅದ್ರ ಆನ್ ರೋಡ್ ಪ್ರೈಸ್ ಎಷ್ಟೈತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಆ ವಿಡಿಯೋ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನಾಗ ಕೊಟ್ಟಿರ್ತೀನಿ. ಕ್ರೇಟಾ ಬಗ್ಗೆ ಏನೇ ಕೇಳೋದಿದ್ರು ಕೆಳಗೆ ಕಮೆಂಟ್ ಹಾಕಿ ಹೇಳ್ರಿ, ನಾ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸಿಗೋಟ್ರಿ ಮತ್ತು ಮುಂದಿನ ವಿಡಿಯೋನಾಗ. ಅಲ್ತನ ನಮಸ್ಕಾರ ರೀ.